ಹಾಂ hello friends, welcome back to my channel. Friends, video ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಈಗ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಇದಾಗಿರುತ್ತೆ. ಸೊ ಎಕ್ಸಾಮ್ಸಲ್ಲಿ ಬಂದಿರತಕ್ಕಂಥ ಕೆಲವೊಂದು ಪ್ರಶ್ನೆಗಳನ್ನು ಆಯ್ದು ಈ ಒಂದು ವಿಡಿಯೋನ ತಯಾರು ಮಾಡಿರ್ತಕ್ಕಂಥದ್ದು. ಸೊ ನೋಡೋಣ ಬನ್ನಿ ಯಾವ ರೀತಿ ಎಲ್ಲ ಕ್ವಶನ್ಸ್ಗಳು ಬಂದು ಬಂದಿದ್ದಾವೆ ಅಂತ. ಇದು ಸೊ ಇದು ಪಿ ಎಸ್ ಟಿ ಆರ್ ಆಗಿರ್ಬೋದು ಅಥವಾ ಎಚ್ ಎಸ್ ಟಿ ಆರ್ ಆಗಿರ್ಬೋದು ಅಥವಾ ಈ ಒಂದು ಪಿ ಸಿ ಎಕ್ಸಾಮ್ಗಳು, ಆರ್ ಆರ್ ಬಿ ಎಕ್ಸಾಮ್ಸ್ಗಳಾಗಿರ್ಬೋದು, S D A F D ಯಾವುದಕ್ಕಾದರೂ ಸಹ ಆಗಿರಬಹುದು. ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಎಲ್ಲ ಎಕ್ಸಾಮ್ಸಲ್ಲಿ ಆಯ್ದಿರ್ತಕ್ಕಂಥ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಬನ್ನಿ ನೋಡೋಣ ಫಸ್ಟ್ ಕ್ವಶನ್ ಯಾವ ರೀತಿ ಇದೆ ಅಂತ. ಸಿ ಪಿ ಯು ವೇಗವನ್ನು ಅಳೆಯಬಹುದು ಅಂತ ಹೇಳಿದರೆ ಸಿ ಪಿ ಯುನ ವೇಗವನ್ನು ಯಾವುದರಿಂದ ಅಳೆಯಬಹುದು ಅಂತಕ್ಕಂಥದ್ದು ಪ್ರಶ್ನೆ ಆಗಿರುತ್ತೆ. ಮೆಗಾಹರ್ಟ್ಸ್ ಬಿಟ್ಗಳು ಪ್ರತಿ ಸೆಕೆಂಡ್ಗೆ ಲಕ್ಸ್ ಅಶ್ವಶಕ್ತಿ ಅಂತ ಕೊಟ್ಟಿದ್ದಾರೆ. Bits per second, megahertz, lux ಅಶ್ವಶಕ್ತಿ. So lakh ಅಶ್ವ ಅಶ್ವಶಕ್ತಿ ಏನಿದೆಯೋ ಇದು ಬರ್ತಕ್ಕಂಥ ನಿಮಗೆ ಸೈನ್ಸ್ ಫಿಸಿಕ್ಸಲ್ಲಿ ಬರುತ್ತೆ. ಸಿ ಪಿ ಯುನಲ್ಲಿ ಅಳಿತಕ್ಕಂಥದ್ದಾಗಿರ್ಬೋದು ಅಥವಾ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಮೇಯ್ನಾಗಿ ನಿಮಗೆ ಮೆಗಾ ಹರ್ಟ್ಸು, ಬಿಟ್ ಬಿಟ್ಸು, ಸೊ ಈ ಬೈಟ್ಸು, ಸೊ ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಇಲ್ಲಿ ಆನ್ಸರ್ ಯಾವುದು ಅಂತ ಹೇಳಿದರೆ ಆಪ್ಷನ್ ಒಂದು ಏನಿದೆ ಮೆಗಾ ಹರ್ಟ್ಸ್ ಅಂತಕ್ಕಂಥದ್ದು. ಇದರಿಂದ ನಾವು ಸಿ ಪಿ ಯು ವೇಗವನ್ನು ಅಳಿತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ಈ ಕೆಳಗಿನಲ್ಲಿ ಯಾವುದು ವೈಯಕ್ತಿಕ ಕಂಪ್ಯೂಟರ್ನ ಪ್ರ ಪ್ರಕಾರವಲ್ಲ. So desktop computer, main frame computer, palm top computer and laptop ಅಂತ ಕೊಟ್ಟಿದ್ದಾರೆ. ಯಾವುದು ವೈಯಕ್ತಿಕ ಕಂಪ್ಯೂಟರ್ನ ಪ್ರಕಾರವಲ್ಲ. ವೈಯಕ್ತಿಕ ಕಂಪ್ಯೂಟರ್ ಅಂತ ಹೇಳಿದ್ರೆ ಪರ್ಸ್ನಲ್ ಕಂಪ್ಯೂಟರ್ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ತಮ್ಮ ಒಂದು ಇದಕ್ಕೋಸ್ಕರ ವರ್ಕ್ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥ ಒಂದು ಕಂಪ್ಯೂಟರ್ ನಾವು ವೈಯಕ್ತಿಕ ಅಥವಾ ಪರ್ಸ್ನಲ್ ಕಂಪ್ಯೂಟರ್ ಅಂತ ಹೇಳ್ತೀವಿ. ಓಕೆ, ಲ್ಯಾಪ್ಟಾಪ್ ಆಗಿರ್ಬೋದು, ಡೆಸ್ಕ್ಟಾಪ್ ಕಂಪ್ಯೂಟರ್ ಆಗಿರ್ಬೋದು, ನೆಕ್ಸ್ಟ್ ಪಾಮ್ ಟಾಪ್ ಕಂಪ್ಯೂಟರ್, ಇವೆಲ್ಲ ಒಬ್ಬ ವ್ಯಕ್ತಿ ಯೂಸ್ ಮಾಡ್ತಕ್ಕಂಥ ಒಂದು ಕಂಪ್ಯೂಟರ್ ಆಗುತ್ತೆ. ಬಟ್ ಮೇನ್ ಫ್ರೇಮ್ ಕಂಪ್ಯೂಟರ್ ಏನಿದೆಯೋ option B main frame computer, ಇದು ಬಂದು ಒಂದು ಆಫೀಸ್ ವರ್ಕ್ ಆಗಿರ್ಬೋದು ಅಥವಾ ಟೋಟಲಾಗಿ ಒಂದು ಕಂಪನಿಯ ವರ್ಕನ್ನು ಮಾಡೋದಕ್ಕೋಸ್ಕರ ಆಗಿರ್ಬೋದು ಅಥವಾ ಒಂದು ತುಂಬ ಎಲ್ಲಿ ಸ್ಟೋರೇಜ್ ಜಾಸ್ತಿ ಇರುತ್ತೋ ಅಂಥ ಕಡೆಗಳಲ್ಲಿ ಈ ಒಂದು ಮೇನ್ ಫ್ರೇಮ್ ಕಂಪ್ಯೂಟರ್, ಇನ್ನೂ ಹೇಳ್ಬೇಕಂದ್ರೆ ಬಿಗ್ ಐರನ್ ಅಂತ ಹೇಳ್ತೀವಿ. ಸೊ ಅಂಥ ಕಡೆ ಇನ್ನು ಜನಸಂಖ್ಯಾ ಏನು ಸೆನ್ಸಸ್ ಮಾಡ್ತೀವೋ, ಸೊ ಈಗ ಒಟ್ಟಾರೆಯಾಗಿ ತುಂಬ ಒಂದು ವಿಷಯಗಳನ್ನು ಎಲ್ಲಿ ಕಲೆಕ್ಟ್ ಮಾಡ್ತಾರೋ ಸೊ ಅಂಥ ಕಡೆಗಳಲ್ಲಿ ಈ ಒಂದು ಮೇನ್ ಫ್ರೇಮ್ ಕಂಪ್ಯೂಟರ್ನ ಯೂಸ್ ಮಾಡ್ತಾರೆ. ಹಾಗೆ ಇದು ಒಬ್ಬ ವ್ಯಕ್ತಿಗೆ ಮಾತ್ರ ಇದು ಅಪ್ಲೈ ಆಗ್ತಕ್ಕಂಥದ್ದು ಆಗಿರೋದಿಲ್ಲ. ಸೊ ಓಕೆ, ಡೆಸ್ಕ್ಟಾಪ್ ಆಗಿರ್ಬೋದು, ಪಾಮ್ ಟಾಪ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್, ಈ ಮೂರು ಒಬ್ಬ ವ್ಯಕ್ತಿ ಯೂಸ್ ಮಾಡ್ತಕ್ಕಂಥ ಒಂದು ಕಂಪ್ಯೂಟರ್ನ ವಿಧಗಳಾಗಿರುತ್ತೆ. ನೆಕ್ಸ್ಟು ಈ ಕೆಳಗಿನ ಆಯ್ಕೆಗಳಿಂದ ಡೆಸ್ಕ್ಟಾಪ್ಗಳಲ್ಲಿ ಕಂಡುಬರುವ ಬಳಕೆದಾರ ಇಂಟರ್ಫೇಸ್ ಅಂಶದ ಹೆಸರನ್ನು ಸಣ್ಣ ಮಿನುಗುವ ಚಿಹ್ನೆ ಅಥವಾ ಬಾಣವಾಗಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಚಿಹ್ನೆ ಅಥವಾ ಗುಡ್ ಇದು ಅಂತ ಹೇಳಿದ್ರೆ ನಾವು ನೋಡಿ ಈ ರೀತಿ ನೋಡ್ತಾ ಹೋಗ್ತೀವಿ, ಹೌದಲ್ವಾ? ಸೊ ಕಂಪ್ಯೂಟರಲ್ಲಿ ಎಸ್ ಈ ಥರ ಒಂದು ಐಕನ್ಗಳನ್ನು ನೋಡ್ತೀವಿ. ಸೊ ಇಲ್ಲಿ ಶಾರ್ಟ್ಕಟ್ಟು, ಟಾಸ್ಕ್ ಬಾರು, ಐಕನ್ಗಳು, ಕರ್ಸರ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು option D cursor. So cursor move ಮಾಡ್ತೀವಲ್ವ, so ಅದಾಗಿರುತ್ತೆ ಬಾಣದ ಗುರುತು ಅಥವಾ ಎಸ್ ಮಿನುಗು ಮಿನುಗುವ ಚಿಹ್ನೆ. ಓಕೆ, ಸೊ ನೆಕ್ಸ್ಟ್ ಒಂದು ಕಂಪ್ಯೂಟರ್ ಮಾನಿಟರನ್ನು ಈ ಹೆಸರಿಂದಲೂ ಕರೆಯಲಾಗುತ್ತದೆ. L E D, V D U, C P U, C C T V. So ನೋಡಿ ಕಂಪ್ಯೂಟರ್ನ ಮಾನಿಟರ್ ಅಂತಕ್ಕಂಥದ್ದು ಏನಿದೆಯೋ, ಸೊ ಇಲ್ಲಿ ಸಿ ಸಿ ಟಿ ವಿ ಬರೋದಿಲ್ಲ. ಸೊ ಅದೊಂದು ಸಿ ಸಿ ಟಿ ವಿ ಬರೋದಿಲ್ಲ. ಇನ್ನು ನೆಕ್ಸ್ಟು C P U C P U ಅಂತ ಹೇಳಿದ್ರೆ ಅದೊಂದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಹೇಳ್ತೀವಿ. ಸೊ ಅದು ಬರೋದಿಲ್ಲ. ಸೊ ಅದೇ ಒಂದು ಪಾರ್ಟ್ಸ್ ಆಫ್ the computer ಆಗಿರುತ್ತೆ. And next V D U, visual display unit ಅಂತ ಬರುತ್ತೆ. Visual display unit, visual display unit, visual display unit ಅಂತ ಹೇಳ್ತೀವಿ. ಸೊ ಅದಾಗಿರುತ್ತೆ ಕಂಪ್ಯೂಟರ್ ಮಾನಿಟರ್ನ ಈ ಥರ ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಅದು ಬಂದು option B, visual display unit. Next ಬಂದು ಈ ಕೆಳಗಿನಲ್ಲಿ ಯಾವುದು ಕಂಪ್ಯೂಟರ್ನ ಹಾರ್ಡ್ವೇರ್ನ ಭಾಗವಾಗಿಲ್ಲ. ಸೊ ಹಾರ್ಡ್ವೇರ್ ಅಂತ ಅಂದ್ರೇನು? ಸೊ ಅದು ನೋಡ್ತಾ ಹೋಗ್ತೀವಿ, ಕಂಪ್ಯೂಟರ್ ಎರಡು ರೀತಿಯಲ್ಲಿ ನೋಡ್ತೀವಿ, ಒಂದು ಹಾರ್ಡ್ವೇರ್ ಮತ್ತು ಇನ್ನೊಂದು ಸಾಫ್ಟ್ವೇರ್, ಹೌದಲ್ವಾ? ಸೊ ಸಾಫ್ಟ್ವೇರ್ ಅಂತ ಹೇಳಿದ್ರೆ ನಾವು ಕಣ್ಣಿಂದ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂಥದ್ದನ್ನ, ಮತ್ತು ಕೈಯಿಂದ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. It means ಕೈಯಿಂದ ಮುಟ್ಟದೇ ಇರ್ತಕ್ಕಂಥದ್ದು ನಾವು ಸಾಫ್ಟ್ವೇರ್ ಅಂತ ಹೇಳ್ತೀವಿ. ಕೈಯಿಂದ ಮುಟ್ತಕ್ಕಂಥ ಐಟಮ್ಗಳೇನಿರುತ್ತೋ ಸೊ ಅದನ್ನು ಹಾರ್ಡ್ವೇರ್ ಅಂತ ಕರಿತೀವಿ. ಸೊ ಮಾನಿಟರ್ನ ನಾವು ಟಚ್ ಮಾಡಬಹುದು, ಕೀಬೋರ್ಡ್ನ ಟಚ್ ಮಾಡ್ಬೋದು, ಸಿ ಪಿ ಯುನು ಸಹ ನಾವು ಟಚ್ ಮಾಡಬಹುದು. ಓಕೆ, ಸೊ ಹಾಗಾಗಿ ಈ ಮೂರು ಬಂದು ಹಾರ್ಡ್ವೇರ್ನ ಒಂದು ಭಾಗಗಳಾಗಿರುತ್ತೆ. ಬಟ್ ಮೈಕ್ರೋಸಾಫ್ಟ್ ಆಫೀಸ್ ಏನಿದೆಯೋ ಇದನ್ನು ನಾವು ಸಾಫ್ಟ್ವೇರ್ ಅಂತ ಪರಿಗಣನೆಗೆ ತಗೊಳ್ತೀವಿ. ಆ್ಯಂಡ್ ನೆಕ್ಸ್ಟು ಕಂಪ್ಯೂಟರ್ನ ಸಿ ಪಿ ಯುನ ಎರಡು ಘಟಕಗಳು ಯಾವುವು? ಸೊ ಸಿ ಪಿ ಯುನಲ್ಲಿ ನಾವು ಮೂರು ಘಟಕಗಳನ್ನ ನೋಡ್ತೀವಿ. ನಿಯಂತ್ರಣ ಘಟಕ A L U and next memory unit ಒಂದು ಬರುತ್ತೆ. ಒಟ್ಟು ನಾವು ಮೂರನ್ನು ನೋಡ್ತೀವಿ. ಓಕೆ, ಸೊ ಇಲ್ಲ ನೋಡ್ತಾ ಹೋದಾಗೆ ಇಲ್ಲಿ ಎ ಎಲ್ ಯು ಕೊಟ್ಟಿದ್ದಾರೆ, ಬಟ್ ಬಸ್ ಬರೋದಿಲ್ಲ. ಆ್ಯಂಡ್ ನಿಯಂತ್ರಣ ಘಟಕ ಆ್ಯಂಡ್ ಬಸ್ ಬರೋದಿಲ್ಲ ಇಲ್ಲಿ. ಎಸ್, ಇಲ್ಲಿ ಮೆಮೊರಿ ಬರುತ್ತೆ ಬಟ್ ರಿಜಿಸ್ಟರ್ ಬರೋದಿಲ್ಲ. ಹಾಗೆ ಇಲ್ಲಿ ನಿಯಂತ್ರಣ ಘಟಕ ಮತ್ತು ಎ ಎಲ್ ಯು ಇವೆರಡು ಈ ಒಂದು ಸಿ ಪಿ ಯುನಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟು ಸಿ ಪಿ ಯನ್ನು ಹೀಗೆ ಕರೆಯಲಾಗುತ್ತದೆ, ಏನಂತ? ಕಂಪ್ಯೂಟರ್ನ ಶ್ವಾಸಕೋಶ, ಮೆದುಳು, ಹೃದಯ, ಬೆನ್ನೆಲುಬು. ಸಿ ಪಿ ಯು ಸೊ ಇದನ್ನು ನಾವು ಈ ಒಂದು ಕಂಪ್ಯೂಟರ್ನ ಮೆದುಳು ಅಂತ ಕರಿತೀವಿ. ಆಪ್ಷನ್ ಬಿ ಕಂಪ್ಯೂಟರ್ನ ಮೆದುಳು. ತುಂಬ ಸಲ ಕೇಳಿದ್ದಾರೆ ಈ ಒಂದು ಪ್ರಶ್ನೆ. ನೆಕ್ಸ್ಟು ಈ ಕೆಳಗಿನಲ್ಲಿ ಯಾವುದು ಕೇಂದ್ರ ಸಂಸ್ಕರಣಾ ಘಟಕದ ಅಂಶವಾಗಿದೆ? ಕೇಂದ್ರ ಸಂಸ್ಕರಣಾ, ಎಸ್, ಕೇಂದ್ರ ಸಂಸ್ಕರಣಾ ಅಂತ ಹೇಳಿದಾಗ C P U, C P U ಏನಿದೆಯೋ ಕೇಂದ್ರ ಸಂಸ್ಕರಣಾ ಘಟಕ. ಸೊ ಅದನ್ನು ಅದರ ಒಂದು ಪ್ರಮುಖ ಘಟಕ ಅಂತೇಳಿ ನಾನು ಆಲ್ರೆಡಿ ಹೇಳಿದಾಗೆ ನಿಯಂತ್ರಣ ಘಟಕ ಬರುತ್ತೆ, ಮೆಮೊರಿ ಬರುತ್ತೆ, and next A L U ಬರುತ್ತೆ, ಹೌದಲ್ವಾ? ಸೊ ಮೌಸ್, ಮಾನಿಟರ್, ಕೀಬೋರ್ಡ್ ಮೂರು ಬರೋದಿಲ್ಲ, ಮೆಮೊರಿ ಬರುತ್ತೆ. ಈ ಕೆಳಗಿನಲ್ಲಿ ಯಾವುದು ಕೇಂದ್ರ ಸಂಸ್ಕರಣಾ ಘಟಕದ ಅಂಶವಾಗಿದೆ ಅಂತ ಹೇಳಿದಾಗ, ಸೊ ನೋಡಿ, ಕೇಂದ್ರ ಸಂಸ್ಕರಣಾ ಘಟಕ ಅಂತ ಹೇಳಿದ್ರೆ C P U, C P ಯುನ ಕೇಂದ್ರ ಮೇಯ್ನಾಗಿ ಬರ್ತಕ್ಕಂಥದ್ದು ಎ ಎಲ್ ಯು, ನಿಯಂತ್ರಣ ಘಟಕ ಬರುತ್ತೆ, ಯೂನಿಟ್ ಕಂಟ್ರೋಲ್ ಅಂತ ಹೇಳ್ತೀವಿ. And next memory. So answer option ಒಂದು ಮೆಮೊರಿ. ಇನ್ನು ನೆಕ್ಸ್ಟು ಕಂಪ್ಯೂಟರ್ನಲ್ಲಿ ಸಿ ಪಿ ಯುನ ಮೂರು ಘಟಕಗಳು ಯಾವ್ದ್ಯಾವ್ದು ಅಂತ ಹೇಳಿದರೆ, ಸೊ ನಿಯಂತ್ರಣ ಘಟಕ, A L U and memory, option B.
ಎಸ್, ಕಂಪ್ಯೂಟರ್ ವಿಜ್ಞಾನದಲ್ಲಿ ಸಿ ಪಿ ಯುನ ಪೂರ್ಣ ಹೆಸರೇನು? ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಕೇಂದ್ರ ಸಂಸ್ಕರಣಾ ಘಟಕ, ಆಪ್ಷನ್ ಬಿ ಆಗಿರುತ್ತೆ. ಎಸ್, ಮೈಕ್ರೋಫೋನ್ ಪರಿವರ್ತಿಸುತ್ತದೆ. ಮೈಕ್ರೋಫೋನ್ ಅಂತಂದರೆ ಏನು? ಯಾಂತ್ರಿಕ ಶಕ್ತಿಯನ್ನು ಧ್ವನಿ ಶಕ್ತಿಯನ್ನಾಗಿ ಮಾರ್ಪಡ್ತಕ್ಕಂಥದ್ದು ಸಿತಾರ್ ಅಂತ ಹೇಳ್ತೀವಿ. ಯಾಂತ್ರಿಕ ಶಕ್ತಿಯನ್ನು ಧ್ವನಿ ಶಕ್ತಿಯಾಗಿ ಮಾಡ್ತಕ್ಕಂಥದ್ದು ಸಿತಾರು. ಓಕೆ, ಸೊ ಮೈಕ್ರೋಫೋನ್ ಅಂತ ಹೇಳಿದ್ರೆ ಧ್ವನಿ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು. ನಾವೇನು ಮಾತಾಡ್ತೀವೋ ಸೊ ಅದರ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಮೈಕ್ರೋಫೋನ್ ಆಗಿರುತ್ತೆ. Option D microphone. ಜಾಗತಿಕ ಹವಾಮಾನ ಮುನ್ಸೂಚನೆ ಈ ಕೆಳಗಿನಗಳನ್ನು ಬಳಸಿ ಮಾಡಲಾಗುತ್ತದೆ. ಮಿನಿ ಕಂಪ್ಯೂಟರ್ಗಳು, ಹೈಬ್ರಿಡ್ ಕಂಪ್ಯೂಟರ್ಗಳು, ಮೈಕ್ರೋ ಕಂಪ್ಯೂಟರ್ಗಳು ಆ್ಯಂಡ್ ಸೂಪರ್ ಕಂಪ್ಯೂಟರ್ಗಳು. ಸೊ ಮಿನಿ ಕಂಪ್ಯೂಟರ್ ಮತ್ತು ಮೈಕ್ರೋ ಕಂಪ್ಯೂಟರ್ಗಳು ಇವೆಲ್ಲ ಬರ್ತಕ್ಕಂಥದ್ದು ನಾನು ಆಲ್ರೆಡಿ ಹೇಳಿದಾಗೆ ಪಿ ಸಿ ಪರ್ಸ್ನಲ್ ಕಂಪ್ಯೂಟರ್ ಅಂತ ಹೇಳ್ತೀವಿ. ವೈಯಕ್ತಿಕವಾಗಿ ಕೆಲವೊಂದು ಕಡಿಮೆ ಇದರಲ್ಲಿ ಬರ್ತಕ್ಕಂಥದ್ದು. ಬಟ್ ಸೂಪರ್ ಕಂಪ್ಯೂಟರ್ಗಳು ಅಂತಕ್ಕಂಥದ್ದು ಏನು? ಆಪ್ಷನ್ ಡಿ ಸೂಪರ್ ಕಂಪ್ಯೂಟರ್ ಜಾಗತಿಕ ತಾಪಮಾನ ಅಥವಾ ಜಾಗತಿಕ ಹವಾಮಾನ ಮುನ್ಸೂಚನೆಯನ್ನು ಕಂಡುಹಿಡಿಯೋದಕ್ಕೆ ಬಳಸ್ತಕ್ಕಂಥದ್ದು ಸೂಪರ್ ಕಂಪ್ಯೂಟರ್ಗಳು. ಆ್ಯಂಡ್ ನೆಕ್ಸ್ಟ್ ಬಾಹ್ಯ ಸಾಧನಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಬಾಹ್ಯ ಸಾಧನಗಳು ಅಂತ ಹೇಳಿದರೆ ಇವು ಕಂಪ್ಯೂಟರ್ಗೆ ನೇರವಾಗಿ ಸಂಪರ್ಕಿಸುವ ಆಂತರಿಕ ಅಥವಾ ಬಾಹ್ಯ ಸಾಧನಗಳಾಗಿವೆ, ಆದರೆ ಕಂಪ್ಯೂಟರ್ನ ಪ್ರಾಥಮಿಕ ಕಾರ್ಯಗಳಿಗೆ ಕೊಡುಗೆ ನೀಡುವುದಿಲ್ಲ. It means ಈ ಒಂದು ಬಾಹ್ಯ ಸಾಧನಗಳಿಂದ ಕಂಪ್ಯೂಟರು ವರ್ಕ್ ಮಾಡುತ್ತೆ. ಓಕೆ, ಎಕ್ಸ್ಟ್ರಾ ಬೇಕಂತ ಹೇಳಿದಾಗ ಕಂಪ್ಯೂಟರ್ಗೆ ಸಂಪರ್ಕ ಮಾಡೋದಕ್ಕೋಸ್ಕರ ಅಥವಾ ಬಾಹ್ಯ ಆಗಿರ್ಬೋದು ಅಥವಾ ಆಂತರಿಕ ಬಾ ಸಾಧನಗಳಾಗಿರ್ಬೋದು, ಅದನ್ನು ನಾವು ಬಾಹ್ಯ ಸಾಧನಗಳು ಅಂತ ಹೇಳ್ತೀವಿ. ಬಟ್ ಪ್ರಾಥಮಿಕ ಕಾರ್ಯಗಳಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಈಗ ಸಿ ಪಿ ಯು ಆಗಿರ್ಬೋದು, ಕ ಕೀಬೋರ್ಡ್ ಆಗಿರ್ಬೋದು, ಮೌಸ್ ಆಗಿರ್ಬೋದು, ಇದನ್ನು ಇಟ್ಕೊಂಡು ನಾವೇನು ಕೆಲಸವನ್ನು ಮಾಡ್ತೀವೋ ಸೊ ಅಂಥದಕ್ಕೆಲ್ಲ ಇದರ ಒಂದು ಅವಶ್ಯಕತೆ ಬೇಕೇ ಬೇಕು ಅಂತಕ್ಕಂಥದ್ದು ಏನು ಇರೋದಿಲ್ಲ. ನೆಕ್ಸ್ಟು ಬಾಹ್ಯ ಇನ್ಪುಟ್ ಔಟ್ಪುಟ್ನಲ್ಲಿ ಎಷ್ಟು ಔಟ್ಪುಟ್ ಪೋರ್ಟ್ಗಳಿವೆ ಅಂತ ಕೇಳಿದರೆ ಸೊ ಇನ್ನೂರ ಐವತ್ತ ಆರು ಟೋಟಲಾಗಿ ಈ ಒಂದು ಕ್ವಶನ್ ಬಂದಿದೆ. ಇನ್ನೂರ ಐವತ್ತ ಆರು ಔಟ್ಪುಟ್ ಪೋರ್ಟ್ಗಳು ಈ ಒಂದು ಬಾಹ್ಯ ಇದರಲ್ಲಿ ಇರ್ತಕ್ಕಂಥದ್ದು, ಬಾಹ್ಯ ಸಾಧನಗಳಲ್ಲಿ. ಎಸ್, ಈ ಕೆಳಗಿನಲ್ಲಿ ಯಾವುದು ವೈಯಕ್ತಿಕ ಕಂಪ್ಯೂಟರ್ನ ಭಾಗವಲ್ಲ? ಸೊ ವೈಯಕ್ತಿಕ ಕಂಪ್ಯೂಟರ್ ಮೀನ್ಸ್ ಪರ್ಸ್ನಲ್ ಕಂಪ್ಯೂಟರ್ನ ಒಂದು ಭಾಗವಲ್ಲ ಅಂತ ಕೇಳಿದರೆ ಸಿ ಪಿ ಯು ಮೇಯ್ನಾಗಿ ಇರಲೇಬೇಕು, ಹೌದಲ್ವಾ? ಸೊ ಒಂದು ಕಂಪ್ಯೂಟರ್ ಅಂತ ಹೇಳಿದಾಗ ಒಂದು ಮಾನಿಟರ್ ಇರಲೇಬೇಕು, ಆ್ಯಂಡ್ ನೆಕ್ಸ್ಟ್ ಒಂದು ಸಿ ಪಿ ಯು ಇರಬೇಕು, ರ್ಯಾಮ್ ರಾಮ್ ಎರಡೂ ಇರುತ್ತೆ, ಆ್ಯಂಡ್ ಯು ಎಸ್ ಬಿ ಏನಿದೆಯೋ ಯೂನಿವರ್ಸಲ್ ಸೀರೀಸ್ ಬಸ್ ಅಂತ ಹೇಳ್ತೀವಿ, U S B universal series bus. So ಇದು ಎಕ್ಸ್ಟ್ರಾ ಒಂದು ಕಂಟೆಂಟ್ ಅಥವಾ ಎಕ್ಸ್ಟ್ರಾ ಒಂದು ಪಾರ್ಟ್ಸ್ ಅಂತ ಹೇಳ್ಬೋದಾಗಿರುತ್ತೆ. ಬಟ್ ಇದನ್ನು ನಾವು ಜಸ್ಟ್ ನಮ್ಮ ಒಂದು ಯೂಸ್ಗೋಸ್ಕರ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತಕ್ಕಂಥದ್ದು, ಕಂಪ್ಯೂಟರ್ನ ಒಂದು ಭಾಗ ಆಗಿರೋದಿಲ್ಲ. Option B.
ಕಂಪ್ಯೂಟರ್ಗಳ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಸೊ ಆನ್ಸರ್ಸ್ ಗೊತ್ತಿರೋದು ಚಾರ್ಲ್ಸ್ ಬ್ಯಾಬೇಜ್, ಆಪ್ಷನ್ ಸಿ. ನೋಡಿ, ಇಲ್ಲಿ ಎರಡು ಇಬ್ಬರು ಬರ್ತಾರೆ. ಕಂಪ್ಯೂಟರ್ಗಳ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜು, ಆಧುನಿಕ ಕಂಪ್ಯೂಟರ್ಗಳ ಪಿತಾಮಹ ಬಂದು ಅಲನ್ ಟ್ಯೂರಿಂಗ್ ಅಂತ ಬರ್ತಾರೆ. ಕೆಳಗಡೆ ಇದ್ದಾರಲ್ಲ ಅಲನ್ ಟ್ಯೂರಿಂಗ್ ಬಂದು ಇವರು ಆಧುನಿಕ ಕಂಪ್ಯೂಟರ್ಗಳ ಪಿತಾಮಹ. ಎಸ್, ಇವುಗಳಲ್ಲಿ ಯಾವುದು ಕಂಪ್ಯೂಟರ್ನ ಗುಣಲಕ್ಷಣವಲ್ಲ? ಗುಪ್ತಚರ ಅಂಶ, ಡೇಟಾ ಸಂಗ್ರಹಣೆ, ನಿಖರತೆ, ವೇಗ ಅಂತ ಹೇಳಿದ್ದಾರೆ. ಕಂಪ್ಯೂಟರ್ನ ಗುಣಲಕ್ಷಣ ಅಲ್ಲ ಅಂತೇಳಿದ್ರೆ ಅದು ಬಂದು ಗುಪ್ತಚರ ಅಂಶ. ಯಾವುದೇ ಒಂದು ಗುಪ್ತ, it means personal ಅಥವಾ ಇದು ನಿಗೂಢ ಅಂತಕ್ಕಂಥದ್ದೇನು ಅದರಲ್ಲಿ ಇರೋದಿಲ್ಲ. ಈ ಕೆಳಲ್ಲಿ ಯಾವುದು ಕಂಪ್ಯೂಟರ್ನ ಹಾರ್ಡ್ವೇರ್ ಅಂಶವಲ್ಲ? Keyboard, memory, printer, mouse. So keyboard ನಾನು ಆಲ್ರೆಡಿ ಹೇಳಿದಾಗೆ ಹಾರ್ಡ್ವೇರ್ ಅಂತ ಹೇಳಿದ್ರೆ ನಾವು ಕೈಯಿಂದ ಮುಟ್ತಕ್ಕಂಥದ್ದು. ಕೀಬೋರ್ಡ್ನ ಮುಟ್ತೀವಿ, ಪ್ರಿಂಟರ್ನ ಮುಟ್ತೀವಿ, ಮೌಸ್ನ ಮುಟ್ತೀವಿ. ಬಟ್ ಮೆಮೊರಿ ಅಂತಕ್ಕಂಥದ್ದು ಇಲ್ಲಿ ಒಂದು ಸಾಫ್ಟ್ವೇರ್ ಆಗಿರುತ್ತೆ, ಬಿ ಇದರಿಂದ ಹೊರತಾಗಿದೆ. ನೆಕ್ಸ್ಟು, ಕಂಪ್ಯೂಟರ್ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಕಂಪ್ಯೂಟರ್ ಅಂತಕ್ಕಂಥದ್ದು ಜಸ್ಟ್ ಸಾಫ್ಟ್ವೇರಿಂದ ಕೂಡಿದೆಯಾ? ಇಲ್ಲ. ಸೊ ಕಂಪ್ಯೂಟರಲ್ಲಿ ಹಾರ್ಡ್ವೇರ್ ಸಾಫ್ಟ್ವೇರ್ ಎರಡು ಬರುತ್ತೆ. ಆ್ಯಂಡ್ ನೆಕ್ಸ್ಟು, ಹಾಗಾಗಿ ಕಂಪ್ಯೂಟರ್ ಕೇವಲ ಹಾರ್ಡ್ವೇರು ಅಲ್ಲ, ಸಾಫ್ಟ್ವೇರು ಬರೋದಿಲ್ಲ. ಇನ್ನು ಕಂಪ್ಯೂಟರ್ ಎಲ್ಲ ಮಾಹಿತಿಯನ್ನು ತನ್ನದೇ ಆದ ಮೇಲೆ ಸಂಘಟಿಸಬಹುದು. ಡೇಟಾವನ್ನು ಸಂಗ್ರಹಿಸುವ, ಹಿಂಪಡೆಯುವ ಮತ್ತು ಪ್ರಕ್ರಿಯೆಗೊಳಿಸುವ ಎಲೆಕ್ಟ್ರಾನಿಕ್ ಸಾಧನ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಏನಿದೆಯೋ, ಡೇಟಾವನ್ನು ಸಂಗ್ರಹಣೆಯನ್ನು ಮಾಡುತ್ತೆ, ಹಿಂಪಡೆಯುವ ಮತ್ತು ಪ್ರಕ್ರಿಯೆಗೊಳಿಸುವ, it means ಕಾರ್ಯಗತಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಎಲೆಕ್ಟ್ರಿಕ್ ಸಾಧನವಾಗಿರುತ್ತೆ. ಎಸ್, ಕಂಪ್ಯೂಟರ್ನಲ್ಲಿ ಬಳಸುವ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಚಿಪ್ಗಳು ಸಾಮಾನ್ಯವಾಗಿ ಇವುಗಳಿಂದ ಮಾಡಲ್ಪಟ್ಟಿರುತ್ತದೆ. I C ಅಂತ ಹೇಳ್ತೀವಿ. ಇಂಟಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಚಿಪ್ಗಳು ಸಾಮಾನ್ಯವಾಗಿ ಆಪ್ಷನ್ ಬಿ ಸಿಲಿಕಾನಿಂದ ಮಾಡಿರ್ತಕ್ಕಂಥದ್ದು. Very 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 important question. ಈ ಒಂದು ತುಂಬ ಸಲ ಒಂದು ಹತ್ತು ಹನ್ನೆರಡು ಎಕ್ಸಾಮಲ್ಲಿ ನೋಡಿರಬಹುದು ಈ ಒಂದು ಕ್ವೆಶನು. ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಚಿಪ್ ಅಥವಾ ಚಿಪ್ ಅಂತಲೇ ಕೇಳಬಹುದು. ಚಿಪ್ಪನ್ನು ಯಾವುದನ್ನ ಮಾಡ್ತಾರೆ ಅಂತಂದರೆ ಸಿಲಿಕಾನಿಂದ ಮಾಡಲ್ಪಟ್ಟಿರುತ್ತದೆ. ಇನ್ನು ನೆಕ್ಸ್ಟು, ಕಂಪ್ಯೂಟರ್ ಡ್ಯಾಶ್ ಇಲ್ಲದೆ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. Scanner, internet, mouse, C P U. So ನೋಡಿ ಸ್ನೇಹಿತರೆ, ಸ್ಕ್ಯಾನರ್ ಇಲ್ಲ ಅಂತ ಅಂದ್ರೂ ಕಂಪ್ಯೂಟರ್ ವರ್ಕ್ ಮಾಡುತ್ತೆ, ಹೌದಲ್ವಾ? ಆ್ಯಂಡ್ ನೆಕ್ಸ್ಟ್ ಇಂಟರ್ನೆಟ್ ಇಲ್ಲ ಅಂದ್ರೂ ಕಂಪ್ಯೂಟರ್ ವರ್ಕ್ ಮಾಡೇ ಮಾಡುತ್ತೆ. ಮೌಸ್ ಇಲ್ಲ ಅಂತ ಅಂದ್ರೂ ಈ ಒಂದು ಕೀಬೋರ್ಡ್ನಲ್ಲಿ ಕೆಲವೊಂದು ಶಾರ್ಟ್ಕಟ್ ಕೀಸ್ನ ಯೂಸ್ ಮಾಡ್ಕೊಂಡು ನಾವು ಮೌಸ್ನ ಮೌಸ್ ಇಲ್ಲ ಅಂದ್ರೂ ಸಹ ಕಂಪ್ಯೂಟರ್ನ ವರ್ಕ್ ಮಾಡ್ಬೋದು. ಬಟ್ ಸಿ ಪಿ ಯು ಇಲ್ಲ ಅಂತೇಳಿದ್ರೆ ಕಂಪ್ಯೂಟರ್ ವರ್ಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಂದು ಸಿ ಪಿ ಯುನ ನಾವೇನಂತ ಹೇಳ್ತೀವಿ? ಕಂಪ್ಯೂಟರ್ನ ಹೃದಯ ಭಾಗ ಅಂತ ಹೇಳ್ತೀವಿ. ಈ ಕೆಳಗಿನಲ್ಲಿ ಯಾವುದು ವೈಯಕ್ತಿಕ ಕಂಪ್ಯೂಟರ್ನಲ್ಲಿ ಕಂಪ್ಯೂಟಿಂಗ್ ಮಾಡುತ್ತದೆ? ಸೊ ಕಂಪ್ಯೂಟರ್ನಲ್ಲಿ ಕಂಪ್ಯೂಟಿಂಗ್ ಕಂಪ್ಯೂಟಿಂಗ್ ಮೀನ್ಸ್ ಅದರ ಒಂದು ಕಾರ್ಯ ಕೆಲಸವನ್ನು ಮಾಡ್ತಕ್ಕಂಥದ್ದು. ಕಂಪ್ಯೂಟರ್ನಲ್ಲಿ ಮೇಯ್ನಾಗಿ ಒಂದು ಕೆಲಸವನ್ನು ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಈ ಒಂದು C P U. So C P U ಅಂತ ಹೇಳಿದಾಗ ನಾವು ನೋಡಿದ ಹಾಗೆ ಆಲ್ರೆಡಿ ಇದರಲ್ಲಿ ಎ ಎಲ್ ಯು ಇರುತ್ತೆ. It means A L U arithmetical and logical unit, ಗಣಿತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ತಾರ್ಕಿಕಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸವನ್ನು ಈ ಒಂದು ಸಿ ಪಿ ಯುನಲ್ಲಿ ಇರ್ತಕ್ಕಂಥ ಎ ಎಲ್ ಯು ನೋಡ್ಕೊಳ್ಳುತ್ತೆ. ಓಕೆ, ಅದೇ ರೀತಿ ಯೂನಿಟ್ ಕಂಟ್ರೋಲ್ ಅಂತ ಹೇಳ್ತೀವಿ. ಯೂನಿಟ್ ಕಂಟ್ರೋಲ್, ಸೊ ನಿಯಂತ್ರಣ ಘಟಕ. ಸೊ ಕಂಪ್ಯೂಟರ್ನ ನಿಯಂತ್ರಣ ಮಾಡ್ತಕ್ಕಂಥದ್ದೇ ಈ ಒಂದು ಸಿ ಪಿ ಯುನಲ್ಲಿರ್ತಕ್ಕಂಥ ಯೂನಿಟ್. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಮೇನಾಗಿ ಬರುತ್ತೆ, ಮೆಮೊರಿ ಬರುತ್ತೆ. ಮೆಮೊರಿ.
Okay, memory ಅಂತ ಹೇಳಿದಾಗ ಅದು ಸಹ ಸಿ ಪಿ ಯುನಲ್ಲೇ ಬರ್ತಕ್ಕಂಥ. ಈ ಮೂರು ಮೇಯ್ನಾಗಿ ಸಿ ಪಿ ಯುನಲ್ಲಿರುತ್ತೆ. ಈ ಮೂರಿಂದನೇ ಈ ಒಂದು ಕಂಪ್ಯೂಟರು ಕಂಪ್ಯೂಟಿಂಗ್ ಮಾಡ್ತಕ್ಕಂಥ ಒಂದು ಕೆಲಸ ಸಾಧ್ಯ ಆಗ್ತಕ್ಕಂಥದ್ದು. ಓಕೆ, ರ್ಯಾಮಲ್ಲೂ ಸಹ ಮೆಮೊರಿಲೇ ಬರುತ್ತೆ, ಅದು ಸಪ್ರೇಟ್ ಆಯಿತು, ಒಂದು ಇದಾಯಿತು. ಸೊ ಮದರ್ ಬೋರ್ಡು ಇಲ್ಲ, ಮದರ್ ಬೋರ್ಡ್ ಜಸ್ಟ್ ಅದೊಂದು ಎಸ್ ನಾವು ಸಿ ಪಿ ಯು ಒಳಗಡೆ ಇರ್ತಕ್ಕಂಥದ್ದು ಮದರ್ ಬೋರ್ಡು. ಬಟ್ ಟೋಟಲಾಗಿ ಸಿ ಪಿ ಯುನಲ್ಲಿ ಇಷ್ಟೆಲ್ಲ ಕೆಲಸಗಳ ಕಾರ್ಯಗಳು ನಡೀತಾ ಹೋಗುತ್ತೆ. ಅದರಿಂದ ಈ ಕಂಪ್ಯೂಟರು ತನ್ನ ವರ್ಕನ್ನು ಮಾಡೋದು ಈಸಿ ಆಗುತ್ತೆ. ನೆಕ್ಸ್ಟು, ಕಂಪ್ಯೂಟರ್ನ ಯಾವ ಭಾಗವನ್ನು ನರಕೇಂದ್ರ ಎಂದು ಕರೆಯಲಾಗುತ್ತದೆ? ನರಕೇಂದ್ರ, ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಬಾಡಿಯಲ್ಲಿ ಹೇಗೆ ನರ್ವಸ್ ಸಿಸ್ಟಮ್ ಇರುತ್ತೋ ಸೊ ಅದೇ ರೀತಿ ಕಂಪ್ಯೂಟರ್ಲ್ಲೂ ಸಹ ಒಂದು ನರಕೇಂದ್ರ ಭಾಗ ಅಂತ ಕರಿತೀವಿ. ಯಾವುದಂತ ಹೇಳಿದ್ರೆ ನೋಡಿ, ಇಲ್ಲಿ ಹೃದಯ ಅಂತ ಹೇಳಿದ್ವಿ, ಹೌದಾ? ಹೃದಯ ಅದು ಸಿ ಪಿ ಯು ಆಯಿತು. ಅದೇ ರೀತಿ ಸಿ ಪಿ ಯುನಲ್ಲಿ ಬರ್ತಕ್ಕಂಥ control unit, sorry C U control unit ಏನಿದೆಯೋ ಕಂಟ್ರೋಲ್ ಯೂನಿಟ್ ನಿಯಂತ್ರಣ ಘಟಕ. ಸೊ ಇದು ಕಂಪ್ಯೂಟರ್ನ ಒಂದು ನರಕೇಂದ್ರವಾಗಿರುತ್ತದೆ. ನಿಯಂತ್ರಣ ಘಟಕ, it means ಕಂಪ್ಯೂಟರ್ನ ಟೋಟಲಾಗಿ ನಿಯಂತ್ರಣವನ್ನು ಮಾಡ್ತಕ್ಕಂಥ ಒಂದು ಕೆಲಸ ನಿಯಂತ್ರಣದ ಘಟಕವಾಗಿರುತ್ತದೆ. ಕಂಪ್ಯೂಟರ್ ಸಾಕ್ಷರ ಎಂದು ಕರೆಯಲ್ಪಡುವ ಯಾವುದೇ ವ್ಯಕ್ತಿ ಅವನು ಸಮರ್ಥನಾಗಿದ್ದರೆ ಮಾತ್ರ. ಅಂದರೆ ಒಬ್ಬ ವ್ಯಕ್ತಿನ ಕಂಪ್ಯೂಟರ್ ಸಾಕ್ಷರ ಅಂತ ಕರಿಬೇಕಂತಂದರೆ ಅವನು ಇರ್ತಕ್ಕಂಥ ಮಿನಿಮಮ್ ಕ್ವಾಲಿಫಿಕೇಷನ್ ಏನು, ಕಂಪ್ಯೂಟರ್ಗೆ ಏನು ಗೊತ್ತಿರಬೇಕು, ಸೊ ಅವನವನ್ನು ಕಂಪ್ಯೂಟರ್ ಸಾಕ್ಷರ ಅಂತ ಕರಿಬೇಕಂತ ಅಂದರೆ ಪ್ರಮುಖ ಅಪ್ಲಿಕೇಶನ್ಗಳನ್ನು ಚಲಾಯಿಸಲು ಗೊತ್ತಿರಬೇಕು. ಸೊ ಆ್ಯಂಟಿವೈರಸ್ ಸಾಫ್ಟ್ವೇರ್ ಇವೆಲ್ಲ ಎಕ್ಸ್ಟ್ರಾ ಕರಿಕ್ಯುಲಮ್ ಪ್ರೋಗ್ರಾಮ್ಗಳನ್ನ ಬರೀತಕ್ಕಂಥದ್ದು, ಕಂಪ್ಯೂಟರ್ನ ಹ್ಯಾಕ್ ಮಾಡ್ತಕ್ಕಂಥದ್ದು, ಆ್ಯಂಟಿವೈರಸ್ ಸಾಫ್ಟ್ವೇರ್ ತಯಾರಿಸ್ತಕ್ಕಂಥದ್ದಾಗಿರ್ಬೋದು. ಸೊ ಇನ್ನು ಎಕ್ಸ್ಟ್ರಾ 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 ಅವೆಲ್ಲ ಅವರ ಒಂದು ಟ್ಯಾಲೆಂಟ್ ಮೇಲೆ ಹೋಗುತ್ತೆ. ಬಟ್ ಮಿನಿಮಮ್ ಲರ್ನಿಂಗ್ ಅಂತ ಏನು ಹೇಳ್ತೀವೋ, ಸೊ ಪ್ರಮುಖ ಅಪ್ಲಿಕೇಶನ್ಗಳನ್ನು ಚಲಾಯಿಸ್ತಕ್ಕಂಥ ಒಂದು ಕೇಪಬಿಲಿಟಿ ಅವ್ರಿಗಿದ್ದರೆ ಅವರನ್ನು ಕಂಪ್ಯೂಟರ್ ಸಾಕ್ಷರ ಅಂತ ಕರಿತೀವಿ. ಯಾವುದೇ ಸುರಕ್ಷಿತ ವೆಬ್ಸೈಟ್ನ you are ಎಲ್ನಲ್ಲಿರುವ ಪ್ಯಾಡ್ಲಾಕ್ನ ಬಣ್ಣ ಯಾವುದು? ಏಸು ಸುರಕ್ಷಿತ ಅಂತ ಹೇಳಿದಾಗ ನಾವು ಏನು ಮಾಡ್ತೀವಿ? ಸುರಕ್ಷಿತ ಅಂತ ಹೇಳಿದ್ರೆ ಹಸಿರು, ಗ್ರೀನ್ ಅಂತ ಹೇಳ್ತೀವಿ, ಹೌದಲ್ವಾ? ಗ್ರೀನ್, ಹಸಿರು. ಅದೇ ರೀತಿ ರೆಡ್ ಝೋನ್ ಅಂತ ಹೇಳ್ತೀವಿ. ರೆಡ್ ಝೋನ್ ಅಂತ ಹೇಳಿದಾಗ ಡೇಂಜರಸ್, ಹೌದಾ? ಡೇಂಜರ್ ಅಂತ ಹೇಳಿದಾಗ ರೆಡ್ ಝೋನ್ ಬರುತ್ತೆ. ಸೊ ಇಲ್ಲಿ ಸುರಕ್ಷಿತ ಅಂತ ಹೇಳಿದಾಗ ಅದು ಹಸಿರು, ಗ್ರೀನ್ ಬರುತ್ತೆ. ನೆಕ್ಸ್ಟು, ಕಂಪ್ಯೂಟರ್ ನಿಘಂಟಿನಲ್ಲಿ ಎಂ ಐ ಪಿ ಎಸ್ನ ಅರ್ಥ ಏನು? Million instruction per second. Option B, million instruction per second. ಅಂಕಗಣಿತ ಮತ್ತು ತಾರ್ಕಿಕ ಪ್ರಕ್ರಿಯೆಗಳನ್ನು ಮಾಡುವ ಪ್ರೊಸೆಸರ್ ಯಾವುದು? ಸೊ ಆಲ್ರೆಡಿ ಹೇಳಿದೆ ನಾನು, A L U A L U arithmetic. So arithmetic ಅಂದರೆ ಅಂಕಗಣಿತ, ಆ್ಯಂಡ್ ಎಲ್ ಲಾಜಿಕಲ್ ತಾರ್ಕಿಕ, you unit ಪ್ರಕ್ರಿಯೆ. Okay, so A L U option B. Next, computer ಚಿಪ್ನ ಎರಡನೇ ಹೆಸರೇನು ಅಂತ ಕೇಳಿದರೆ, ಸೊ ಕಂಪ್ಯೂಟರ್ ಚಿಪ್ನ ಎರಡನೇ ಹೆಸರು microchip, motherboard, C P U, micro processor ಅಂತ ಕೊಟ್ಟಿದ್ದಾರೆ. Answer option A, microchip.
Next B I O ಎಸ್ನ ಪೂರ್ಣ ಹೆಸರೇನು? Yes, binary interchange operating system ಬರುತ್ತಾ? No. Option B basic input and output system. B I O S basic input output system. B I O ಎಸ್ನ ಕಾರ್ಯ ಏನಾಗಾದರೆ? ಸೊ ಸಿಸ್ಟಮ್ ಹಾರ್ಡ್ವೇರ್ ಭಾಗಗಳನ್ನ ಪ್ರಾರಂಭ ಮಾಡೋದಕ್ಕೋಸ್ಕರ ಈ ಒಂದು ಬಿ ಐ ಒ ಎಸ್ ಅಂತಕ್ಕಂಥದ್ದು ಇರತಕ್ಕಂಥದ್ದು ಕಂಪ್ಯೂಟರ್ನಲ್ಲಿ. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನಲ್ಲಿ ಯಾವುದು ನೀಡಿರುವ ಗುಂಪಿಗೆ ಸಂಬಂಧಿಸಿಲ್ಲ? ಹಾರ್ಡ್ ಡಿಸ್ಕ್, ಬೇಸಿನ್ ಬಡ್ಡಿ, C P U, motherboard. Yes, ಇಲ್ಲಿ ಅಂತ ಹೇಳಿದರೆ ಆನ್ಸರ್ ಆಪ್ಷನ್ ಬಿ. Because ಯಾಕೆ ಬೇಸಿನ್ ಬಡ್ಡಿ ಅಂತಕ್ಕಂಥದ್ದು ಇದರ ಹೊರತಾಗಿದೆ ಅಂತ ಹೇಳೋದಾದರೆ ನೋಡಿ, ಹಾರ್ಡ್ ಡಿಸ್ಕ್ ಏನಿದೆಯೋ ಇದಾಗಿರ್ಬೋದು, ಸಿ ಪಿ ಯು ಆಗಿರ್ಬೋದು, ಮದರ್ ಬೋರ್ಡ್ ಆಗಿರ್ಬೋದು, ಈ ಮೂರು ಬಂದು ಕಂಪ್ಯೂಟರ್ನ ಪಾರ್ಟ್ಸ್ಗಳಾಗಿರುತ್ತೆ. ಓಕೆ, ಬಸ್ಸಿನ ಬೇಸಿನ ಬಡ್ಡಿ ಅಂತಕ್ಕಂಥ ಇದೆಯೋ ಇದು ಮೊಬೈಲಲ್ಲಿ ಬರ್ತಕ್ಕಂಥದ್ದು ಒಂದು ಮೊಬೈಲಲ್ಲಿ. ಸೊ ಹಾಗಾಗಿ ಆಪ್ಷನ್ ಬಿ ಇದರಿಂದ ಹೊರತಾಗಿದೆ. ಎಸ್ ವಿ ಎಲ್ ಎಸ್ ಐನ ಪೂರ್ಣ ಹೆಸರೇನು? ವಿ ಎಲ್ ಎಸ್ ಐನ ಪೂರ್ಣ ಹೆಸರು ಅಂತ ಹೇಳಿದ್ರೆ very large scale integration. Option A ಬಹಳ ದೊಡ್ಡ ಪ್ರಮಾಣದ ಏಕೀಕರಣ ಅಥವಾ ವೆರಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಅಂತಕ್ಕಂಥದ್ದು. ಹೇ ನೆಕ್ಸ್ಟ್ ಈ ಕೆಳಗಿನಲ್ಲಿ ಯಾವುದು ಕಂಪ್ಯೂಟರ್ನ ಹಾರ್ಡ್ವೇರ್ ಅಲ್ಲ? ಎಸ್, ಕಂಪ್ಯೂಟರ್ ಹಾರ್ಡ್ವೇರ್ ಅಂತ ಪ್ರಿಂಟರು, ಮೌಸು, ಕೀಬೋರ್ಡು ಈ ಮೂರು ಹಾರ್ಡ್ವೇರ್ಸಲ್ಲಿ ಬರುತ್ತೆ. ಕಂಪೈಲರ್ ಅಂತಕ್ಕಂಥದ್ದು ಈ ಒಂದು ಹಾರ್ಡ್ವೇರ್ಗೆ ಬರ್ತಕ್ಕಂಥದ್ದಲ್ಲ, ಇದೊಂದು ಸಾಫ್ಟ್ವೇರು. ಹೇ ನೆಕ್ಸ್ಟು ಯಾವುದೇ ಕಂಪ್ಯೂಟರ್ನ ಆಪರೇಟಿಂಗ್ ಸಿಸ್ಟಮ್ ಸಿಸ್ಟಮ್ ಬಳಕೆದಾರ ಮತ್ತು ಈ ಕೆಳಗಿನಲ್ಲಿ ಯಾವುದರ ನಡುವೆ ಸಾಫ್ಟ್ವೇರ್ ಇಂಟರ್ಫೇಸ್ ಆಗಿ ಕಾರ್ಯನಿರ್ವಹಿಸುತ್ತದೆ? ಸೊ ನೋಡಿ, ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ, ಓ ಎಸ್ ಆಪರೇಟಿಂಗ್ ಸಿಸ್ಟಮ್. ಇದು ಸಿಸ್ಟಮ್ ಬಳಕೆದಾರ ಏನು ನಾವು ಯೂಸ್ ಮಾಡ್ತೀವೋ ನಾವು ಮತ್ತು ಯಂತ್ರಾಂಶ ಅಂತ ಹೇಳ್ತೀವಿ, ಯಂತ್ರಾಂಶ ಅಥವಾ ಹಾರ್ಡ್ವೇರು, ಹಾರ್ಡ್ವೇರ್ ಇದೆಯಲ್ಲ, ಸೊ ಇವೆರಡರ ನಡುವೆ ಸಾಫ್ಟ್ವೇರ್ ಇಂಟರ್ಫೇಸ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಓ ಎಸ್. ತುಂಬ ಸಲ ಕೇಳಿದ್ದಾರೆ ಇದು ಈ ಒಂದು ಪ್ರಶ್ನೆಯೂ ಸಹ. ಸಿಸ್ಟಮ್ ಬಳಕೆದಾರ ಮತ್ತು ಹಾರ್ಡ್ವೇರ್ ಅಥವಾ ಯಂತ್ರಾಂಶಗಳ ನಡುವೆ ಮಧ್ಯವರ್ತಿಯಾಗಿ ಇಂಟರ್ಫೇಸ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಆಪರೇಟಿಂಗ್ ಸಿಸ್ಟಮ್. ಇಲ್ಲಿ ಎರಡು ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ. ಸಿಸ್ಟಮ್ ಬಳಕೆದಾರ ಮತ್ತು ಹಾರ್ಡ್ವೇರ್ ನಡುವೆ ಸೊ ಇಂಟರ್ಫೇಸ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಯಾರು ಅಂತ ಕೇಳಬಹುದು, ಅಥವಾ ಸಿಸ್ಟಮ್ ಬಳಕೆದಾರ ನಡುವೆ ಇಂಟರ್ಫೇಸ್ ಆಗಿ ಕೆಲಸ ಮಾಡ್ತಕ್ಕಂಥ ಆಪರೇಟಿಂಗ್ ಸಿಸ್ಟಮ್ ಯಾವುದರ ನಡುವೆ ಅಂತ ಕೇಳಬಹುದು. ಓಕೆ, ಸೊ ಹಾರ್ಡ್ವೇರ್ ಮತ್ತು ಸಿಸ್ಟಮ್ ಬಳಕೆದಾರ ನಡುವೆ ಆಪರೇಟಿಂಗ್ ಸಿಸ್ಟಮ್ ಇಂಟರ್ಫೇಸ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು. ಡೇಟಾ ಪ್ರಸರಣ ವೇಗವನ್ನು ಸಾಮಾನ್ಯವಾಗಿ ಯಾವ ಘಟಕದಲ್ಲಿ ಅಳೆಯಲಾಗುತ್ತದೆ? ಬಿಟ್ಗಳು ಪ್ರತಿ ಸೆಕೆಂಡ್ ಅಂತ ಹೇಳಿದರೆ ಬಿಟ್ಸ್ ಪರ್ ಸೆಕೆಂಡ್.
Option A. S, ವೈಯಕ್ತಿಕ ಕಂಪ್ಯೂಟರನ್ನು ಕೋಲ್ಡ್ ಬೂಟ್ ಮಾಡಲು ಈ ಕೆಳಗಿನಲ್ಲಿ ಯಾವುದು ಉಪಯುಕ್ತ ಡಿಸ್ಕ್ ಆಗಿದೆ? System disk, option B system disk. Next, ಕಂಪ್ಯೂಟರ್ನಲ್ಲಿ ಕನಿಷ್ಠ ಸಂಸ್ಕರಣಾ ಸಮಯ ಎಷ್ಟು ಅಂತ ಹೇಳಿದರೆ ಅದು ಬಂದು ಆಪ್ಷನ್ ಡಿ ಅರವತ್ತ ನಾಲ್ಕು bit. A L U, C P U, I ಅಥವಾ ಒ ಹೆಸರಿಸಲಾದ ಉಪಕರಣ ಪದಗಳು ಸಂಬಂಧಿತ ಯಾವುದಕ್ಕೆ ಸಂಬಂಧಿಸಿವೆ? ಎ ಎಲ್ ಯು ಆಗಿರ್ಬೋದು, ಸಿ ಪಿ ಯು ಆಗಿರ್ಬೋದು, ಇನ್ಪುಟ್ ಅಥವಾ ಔಟ್ಪುಟ್ ಅಂತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಯಾವುದರ ಒಂದು ಪದಗಳು? ಪರಿಸರ ಇಂಜಿನಿಯರಿಂಗ್ ಬರುತ್ತಾ? No way. Diesel engine ಬರುತ್ತಾ? ನೋ. ಇಂಜಿನಿಯರಿಂಗ್ ಮ್ಯಾಪಿಂಗ್ ಮೇಲೆ ಬರುತ್ತಾ? ನೋ. ಇದೆಲ್ಲ ಬರ್ತಕ್ಕಂಥದ್ದು ಕಂಪ್ಯೂಟರ್ಗಳಲ್ಲಿ. ಎಸ್, ಕಂಪ್ಯೂಟರ್ ಭಾಷೆಯಲ್ಲಿ ಮೆಗಾ ಹರ್ಟ್ಸ್ ಇದಕ್ಕೆ ಸಂಬಂಧಿಸಿದೆ. ಆಲ್ರೆಡಿ ನೋಡಿದಾಗ ನಾವು ಫಸ್ಟ್ ಕ್ವೆಶನ್ ನೋಡಿದ್ವಿ, ಸಿ ಪಿ ಯು ವೇಗವನ್ನು ಯಾವುದನ್ನ ಅಳೆಯಲಾಗುತ್ತದೆ ಅಂತ ಕೇಳಿದ್ವಿ, ಹೌದಲ್ವಾ? ಸಿ ಪಿ ಯು ವೇಗವನ್ನು ಮೆಗಾ ಹರ್ಟ್ಸಲ್ಲಿ ಅಳೀತಾರೆ ಅಂತ ಫಸ್ಟ್ ಫಸ್ಟ್ ಕ್ವೆಶನ್ ನೋಡಿದ್ವಿ. ಅದೇ ರೀತಿ ಸಂಸ್ಕರಣಾ ವೇಗವನ್ನು ಈ ಒಂದು ಮೆಗಾ ಹರ್ಟ್ಸ್ನಿಂದ ಅಳೆಯಲಾಗುತ್ತದೆ. ಸಂಸ್ಕರಣಾ ವೇಗ, ಸೊ ಏನು central central processing unit ಅಂತ ಏನು ಹೇಳ್ತೀವೋ ಸಿ ಪಿ ಯು, ಅದೊಂದು ಸಂಸ್ಕರಣಾ ವೇಗವನ್ನು ಮೆಗಾ ಹರ್ಟ್ಸ್ನಿಂದ ಅಳೀತಕ್ಕಂಥದ್ದು. ಎಸ್, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ I I T ರೂರ್ಕಿಯಲ್ಲಿ ನಿಯೋಜಿಸಲಾದ ಮೊದಲ ಭಾರತದ ನಿರ್ಮಿತ ಪೆಟಾಸ್ಕೇಲ್ ಸೂಪರ್ ಕಂಪ್ಯೂಟರ್ ಒಂದು ಪಾಯಿಂಟ್ ಆರು ಆರು ಪೆಟಾಫ್ಲಾಪ್ಗಳ ಸೂಪರ್ ಕಂಪ್ಯೂಟಿಂಗ್ ಸಾಮರ್ಥ್ಯವನ್ನು ಹೊಂದಿದೆ. ಸೊ ಇಲ್ಲಿ ಎರಡು ಮೂರು ಕ್ವಶನ್ ನಿರ್ಮಾಣ ಆಗುತ್ತೆ. ಒಂದು ಒಂದು ಪಾಯಿಂಟ್ ಆರು ಆರು ಪೆಟಾಫ್ಲಾಪ್ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಕೇಳಬಹುದು, ಅಥವಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ನಿರ್ಮಿತವಾದಂಥ ಒಂದು ಪೆಟಾಸ್ಕೇಲ್ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಕೇಳ್ಬೋದು. ಅಥವಾ ಈ ಒಂದು ಪರಂ ಗಂಗಾ ಏನಿದೆ, option B Param Ganga. So Param Ganga ಅಂತಕ್ಕಂಥದ್ದು ಯಾವ ಒಂದು ಇದರಲ್ಲಿ ಅದನ್ನು ತಯಾರು ಮಾಡಲಾಯಿತು? I I T Roor Roorkee. So ಇದು very important. I I T Roorkee ಏನಿದೆ ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಒಂದು ಪಾಯಿಂಟ್ ಆರು ಆರು very important. And next Param Ganga ಅಂತಕ್ಕಂಥ ಮೂರು ಆನ್ಸರ್ಸ್ ಇಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ರಾಷ್ಟ್ರೀಯ ಸೂಪರ್ ಕಂಪ್ಯೂಟಿಂಗ್ ಮಿಷನ್ ಅಡಿಯಲ್ಲಿ ಇತ್ತೀಚೆಗೆ ನಿಯೋಜಿಸಲಾದ ಸೂಪರ್ ಕಂಪ್ಯೂಟರ್ ಪ್ರಮಾಪ್ರವೇಗದ ಸಾಮರ್ಥ್ಯ ಎಷ್ಟು? ಸೊ ಸೇಮ್ ಕ್ವೆಶನ್, ರಾಷ್ಟ್ರೀಯ ಸೂಪರ್ ಕಂಪ್ಯೂಟಿಂಗ್ ಮಿಷನ್ ಅಡಿಯಲ್ಲಿ ಇತ್ತೀಚೆಗೆ ನಿಯೋಜಿಸಲಾದ ಸೂಪರ್ ಕಂಪ್ಯೂಟರ್ ಪರಂ ಪ್ರವೇಗ ಇದರ ಸಾಮರ್ಥ್ಯ ಎಷ್ಟು? ತ್ರೀ ಪಾಯಿಂಟ್ ತ್ರೀ ಪೆಟಾಫ್ಲಾಪ್ಗಳು. ಪರಂ ಸಿದ್ಧಿಯು ಇದನ್ನು ಉಲ್ಲೇಖಿಸುತ್ತದೆ. ಸೊ ಪರಂ ಸಿದ್ಧಿ ಅಂತಕ್ಕಂಥದ್ದು ಇದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತು, ಪರಮಾಣು ರಿಯಾಕ್ಟರ್ಗೆ ಬರೋದಿಲ್ಲ, ಕೈಗಾರಿಕೆಗೂ ಬರಲ್ಲ, ಕೃಷಿ ಉಪಕರಣಕ್ಕೂ ಬರಲ್ಲ. ಸೊ ಆನ್ಸರ್ ಆಪ್ಷನ್ ಬಿ ಕೃತಕ ಬುದ್ಧಿಮತ್ತೆ ಸೂಪರ್ ಕಂಪ್ಯೂಟರ್, ಅದೊಂದು ಸೂಪರ್ ಕಂಪ್ಯೂಟರ್ ಆಗಿರುತ್ತೆ.
ಎಸ್, ಮ್ಯಾಕ್ ಒಂದು ರೀತಿಯ ವೈಯಕ್ತಿಕ ಕಂಪ್ಯೂಟರ್ ಆಗಿದ್ದು ಇದರಿಂದ ತಯಾರಿಸಲ್ಪಟ್ಟಿದೆ. ಮ್ಯಾಕ್ ಅಂತಕ್ಕಂಥದ್ದು ಒಂದು ಪಿ ಸಿ, ಪರ್ಸ್ನಲ್ ಕಂಪ್ಯೂಟರ್. ಇದನ್ನು ತಯಾರಿಸ್ತಾರೆ ಯಾರಂತ ಹೇಳಿದ್ರೆ ಆ್ಯಪಲ್ರವರು, option A, Apple company. Yes, Param eight thousand super ಕಂಪ್ಯೂಟರನ್ನು ಬಿಡುಗಡೆ ಮಾಡಲಾಯಿತು ಯಾವ ವರ್ಷದಲ್ಲಿ? ಸೊ ನೋಡಿ, ಪರಮ್ ಏಯ್ಟ್ ತೌಸಂಡ್ ಅಂತಕ್ಕಂಥದ್ದು ಒಂದು ಇಂಡಿಯಾದ ಮೊದಲ super computer, India first super computer Param eight thousand, very important. Nineteen ninety ಒನ್ನಲ್ಲಿ ಇದನ್ನು ಜಾರಿಗೆ ತರ್ತಾರೆ. ಎಸ್, ಭಾರತ ಮೊದಲ super computer Param eight thousand, very important question ಇದು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಕೆಳಗಿನ ಯಾವುದು ಮೊದಲ ತಲೆಮಾರಿನ ಕಂಪ್ಯೂಟರ್ ಆಗಿದೆ? Yes, option D, S E A K. Next computer ಪ್ರೋಗ್ರಾಮಿಂಗ್ನಲ್ಲಿ binary logic ಮತ್ತು ಅಂಕಗಣಿತದ ಸ್ಥಾಪಕರು ಈ ಕೆಳಗಿನಲ್ಲಿ ಯಾರು? ಬೈನರಿ ಲಾಜಿಕ್ ಮತ್ತು ಅಂಕಗಣಿತದ ಸ್ಥಾಪಕರು ಯಾರು? Option A, Claude Shannon. A T ಎಮ್ನ ಪೂರ್ಣ ರೂಪ ಯಾವುದು? ಸೊ ನೋಡಿ ಇಲ್ಲಿ automated teller machine, option D, automated teller machine, very important. ಏನಂತ ಹೇಳಿದ್ರೆ ಇಲ್ಲಿ ಆಟೋಮೇಟೆಡ್ ಬರುತ್ತಾ ಅಥವಾ ಆಟೋಮೆಟಿಕ್ ಬರುತ್ತಾ, ಅದೊಂದು ಪಾಯಿಂಟು. ನೆಕ್ಸ್ಟು ಟೆಲ್ಲರ್ ಮೆಷಿನ್ ಇದೆ, ಇದು ನೋಡಿ ಇಲ್ಲಿ ಟೆಲ್ಲರ್ ಇದೆ ಆ್ಯಂಡ್ ಟೋಟಲಿಂಗ್ ಅಂತ ಇದೆ, ಟೋಟಲಿಂಗ್ ಇದೆ, ಟೆಲ್ಲರ್ ಇದೆ. ಆ್ಯಂಡ್ ನೆಕ್ಸ್ಟ್ ಮಷಿನ್ಗೆ ಯಂತ್ರ ಅಂತ ಇದೆ ಆ್ಯಂಡ್ ನೆಕ್ಸ್ಟ್ ಮಹೈನ್ ಅಂತಲೂ ಇದೆ ನೋಡಿ ಇಲ್ಲಿ, ವೆರಿ ಇಂಪಾರ್ಟೆಂಟು. ಇಲ್ಲಿ ಎಲ್ಲದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಅಂದರೆ automated. Okay, automated, automatic, automatic, so automate ಈ ಥರ ಎಲ್ಲ ಚೇಂಜ್ ಆಗುತ್ತೆ. ಲಾಸ್ಟಲ್ಲಿ ಇ ಡಿನೇ ಬರಬೇಕದು, automated. And next S M P S ಎಂಬ ಸಂಕ್ಷಿಪ್ತ ರೂಪ ಏನನ್ನು ಸೂಚಿಸುತ್ತದೆ? ಎಸ್ ಎಂ ಪಿ ಎಸ್ ಅಂತೇಳಿದರೆ ಸ್ವಿಚ್ ಮೋಡ್ ವಿದ್ಯುತ್ ಸರಬರಾಜು, ಆಪ್ಷನ್ ಸಿ. ಎಸ್, ಪ್ರಸ್ತುತ ಸಮಯದಲ್ಲಿ ಬಳಸುತ್ತಿರುವ ಏಕವರ್ಣದ ಲೋಗೋ, ಮೋನೋಕ್ರೋಮ್ ಲೋಗೋವನ್ನು ಆ್ಯಪಲ್ ಯಾವ ವರ್ಷದಲ್ಲಿ ಬಿಡುಗಡೆ ಮಾಡಿದೆ? Nineteen ninety eight, option C, nineteen ninety ಏಯ್ಟಲ್ಲಿ monochrome ಲೋಗೋವನ್ನು ಈ ಒಂದು ಆ್ಯಪಲ್ ಬಿಡುಗಡೆಯನ್ನು ಮಾಡಿರ್ತಕ್ಕಂಥದ್ದು.